ಕನಕಪುರ ಲಗುನ ಕ್ಲಾತಿಂಗ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕನಕಪುರದ ತಾಲೂಕು ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ವಿಜಯದೇವ್ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಓಟದ ಸ್ಪರ್ಧೆ, ವಾಲಿಬಾಲ್, ಥ್ರೋಬಾಲ್, ಕಬಡ್ಡಿ, ಹಗ್ಗಜಗ್ಗಾಟದಂತಹ ಹಲವಾರು ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು ಮತ್ತು ಮನರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಕನಕಪುರ ಮತ್ತು ದೊಡ್ಡಬಳ್ಳಾಪುರ ಎರಡೂ ಶಾಖೆಯ ಕಾರ್ಮಿಕರು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ಕಂಪನಿಯ ಮಾನವ ಸಂಪನ್ಮೂಲ ಅಧಿಕಾರಿಗಳಾದ ಸದಾಶಿವರವರು ಮಾತನಾಡಿ, ಪ್ರತಿ ವರ್ಷ ಕಂಪನಿಯು ಕ್ರೀಡಾಕೂಟ ನಡೆಸುತ್ತಾ ಬಂದಿದ್ದು, ಜೊತೆಗೆ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದೇವೆ. ಕಾರ್ಮಿಕರಿಗೆ ಕೆಲಸದ ಜೊತೆಗೆ ಕ್ರೀಡಾ ಸ್ಫೂರ್ತಿ ತುಂಬುವ ನಿಟ್ಟಿನಲ್ಲಿ ಮತ್ತು ಮನರಂಜನೆ ನೀಡುವ ದೃಷ್ಟಿಯಿಂದ ಪ್ರತಿ ವರ್ಷ ಕಾರ್ಯಕ್ರಮ ಆಯೋಜಿಸುತ್ತಿರುವುದಾಗಿ ತಿಳಿಸಿದರು. ನೂರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಆನಂದಿಸಿದರು.
Second place Sonu from D B R.
ಇವತ್ತು ಲಗುನಾ ಕ್ಲಾತಿಂಗ್ ಪ್ರೈವೇಟ್ ಲಿಮಿಟೆಡ್ನ ಸಂಸ್ಥೆಯ ಕುಟುಂಬದ ಆ, ಕ್ರೀಡಾಕೂಟ ಇವತ್ತು. ಇದು ಎಷ್ಟನೇ ವರ್ಷದ್ದು?
ಇದು ಹನ್ನೆರಡನೇ ಹನ್ನೆರಡನೇ
ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಆ, ಇವತ್ತು ಕ್ರೀಡಾಕೂಟವನ್ನು ಆಯೋಜಿಸವ್ರೆ. ಇದರಲ್ಲಿ hundred meters, two hundred meters, four hundred meters, four hundred hundred into four four hundred meters relay ಒಂದಿದೆ. ಆ, ಇದು ಟ್ರ್ಯಾಕ್ ಇವೆಂಟು. ಅದಲ್ಲದೆ basket ball, volleyball, kabaddi, tug of war, ಇಷ್ಟು ಇವೆಂಟ್ಗಳು ಲೇಡೀಸ್ಗೆ ಸಪ್ರೇಟಾಗಿ, ಹೆಣ್ಮಕ್ಳಿಗೆ, ಗಂಡಸರಿಗೆ ಸಪ್ರೇಟಾಗಿ ಇವೆಂಟ್ಗಳನ್ನ ಆರ್ಗನೈಸ್ ಮಾಡಿದ್ದಾರೆ. ಇದ್ರ ಉದ್ದೇಶ ಏನು ಅಂದರೆ, ಈಗ ಆ, ಒಂದು ಸಂಸ್ಥೆ ಪ್ರಾರಂಭ ಆಯಿತು, ಮೊದಲಿತ್ತು ಇದರಲ್ಲಿ ಹೆಬ್ಬ ಜಿಗಣಿನಲ್ಲಿ. ಅದನ್ನ ಕನಕಪುರಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರ ಮತ್ತು ಎಂ ಎಸ್ ರವಿ ಅವರ ಆಶಯದಂತೆ ನಮ್ಮ ಕ- ಭಾಗದಲ್ಲಿ ಏನು ಒಂದು ಒಳ್ಳೇದೊಂದು ಫ್ಯಾಕ್ಟ್ರಿ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ನಮ್ಗೆ ಎಲ್ಲರಿಗೂ ಮನ್ನಣೆ ಕೊಟ್ಟು ಲಘುನಾಥ್ ಅವರು ಬಂದು ಕಾಳೇಗೌಡನ ದೊಡ್ಡಿ ಹತ್ರ ಪ್ರಾರಂಭ ಮಾಡಿದ್ರು. ಅದಕ್ಕೆ ನಮ್ಮ ಕನಕಪುರದ ಜನತೆ ಎಲ್ಲ ಸಹಕಾರವನ್ನು ಮಾಡಿದ್ರು.
D B R team के डायरेक्टर, निर्देशक, उप निर्देशक, डेप्यूटी निर्देशक, सब कुछ माना जा सकता है उनको।
ವಿಶೇಷವಾಗಿ ಇದೊಂದು ಸಂಸ್ಥೆನ ಪ್ರಾರಂಭ ಮಾಡಿದಾಗ ಒಂದು ಕೆಟ್ಟ ಅಭಿಪ್ರಾಯಗಳಿತ್ತು. ಯಾಕೆಂದ್ರೆ ಯಾವುದೇ ಒಂದು ಆ, ಸಂಸ್ಥೆ ನಡೆಯುವಾಗ ಇದು ಗಾರ್ಮೆಂಟ್ಸ್ಗಳೆಲ್ಲ ಬರ್ತವೆ, ಹೊರಟೋಗ್ತವೆ, ಒಂದು ವರ್ಷ ಎರಡು ವರ್ಷ ಮಾಡ್ತಾರೆ ಅಂತ.
काला चश्मा के अंदर अपना फेस छुपाते हुए पीछे की तरफ जा चुके हैं।
ಇದು ಎಮ್ ಎನ್ ಸಿ ಕಂಪ್ನಿ ಆಗಿರೋದ್ರಿಂದ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾವ್ರೆ.
टट्टू गाय,
ಈಗ ಹದಿಮೂರು ವರ್ಷದ ಇವರ ಜರ್ನಿನಲ್ಲಿ, ಹನ್ನೆರಡು ವರ್ಷದ ಜರ್ನಿನಲ್ಲಿ ಈಗಾಗಲೇ ಮೂರು ಫ್ಯಾಕ್ಟ್ರಿಗಳು, ಎರಡು ಫ್ಯಾಕ್ಟ್ರಿಗಳಾಗಿದೆ, ಒಂದು ಹೆಡ್ ಆಫೀಸು, ಬ್ರಾಂಚ್ ಆಫೀಸ್ ಒಂದು ಆಗಿದೆ.
गलती से टट्टी गाय ना बोल दिया हम।
ಹಾಗಾಗಿ ಇದು ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದು ಸಂಸ್ಥೆ ಬೆಳೆಯೋದ್ರ ಜೊತೆಗೆ ಸಾಂಸ್ಕೃತಿಕ ಕ್ರೀಡಾಕೂಟ ಕ್ರೀಡಾಕೂಟಗಳನ್ನ ಆಯೋಜಿಸೋದು, ಅದೇ ರೀತಿ ಹೆಲ್ತ್ ಕ್ಯಾಂಪ್ಗಳನ್ನ ಮಾಡೋದು, ಸಾರ್ವಜನಿಕವಾದ ಇವ್ರಿಗೆ ಬರ್ತಕ್ಕಂಥ ಇದರಲ್ಲಿ ದುಡ್ಡಲ್ಲಿ ಸಿ ಆರ್ ಸಿ ಅಲ್ಲ ಇದು
चार सौ मीटर रनिंग के लिए प्लेयर्स।
ಇದ್ರ ದುಡ್ಡು ಯಾವ್ದು ನಿಮ್ದು? ಸಾರನ್ನ ಬಹಳ ಆ, ಅಚ್ಚುಕಟ್ಟಾಗಿ, ಎಸ್ಪೆಷಲಿ ಇವ್ರಿಗೇನು ಯಾವುದಕ್ಕೆ ಉಪಯೋಗಿಸ್ಬೇಕು ಅಂತ ಏನು ರೆಸ್ಟ್ರಿಕ್ಷನ್ ಇಲ್ಲ.
ರಾಜೇಶ್ ರಾಜೇಶ್ ಮುದುಲಿ,
ಆದರೂ ಇದನ್ನು ಸಮಾಜಮುಖಿಯಾದ ಕೆಲಸಗಳಿಗೆ, ಗಿಡ ನೆಡೋ ಕಡೆ, ಗಿಡಗಳು ನೆಡೋದು ಸಹ, ಗಿಡಗಳು ನೆಡೋ ಕಡೆಗೆ, ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡೋದಕ್ಕೆ, ಮತ್ತೆ ಹೆಲ್ತ್ ಕ್ಯಾಂಪ್ಗಳು ಮಾಡೋದಕ್ಕೆ, ಈ ರೀತಿ ನಮ್ಮ ಈ ಭಾಗದ ಜನಕ್ಕೆ ಏನು ಸಾರ್ವಜನಿಕವಾಗಿ ಅನುಕೂಲ ಆಗ್ತದೆ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ರಾಜೇಶ್ ಮುದುಲಿ, ರಾಜೇಶ್ ಮುದುಲಿ, ಅಂಕುರ್, ರಮೇಶ್,
ಹಾಗಾಗಿ ಕ್ರೀಡಾಕೂಟ ಇವತ್ತು ಯಶಸ್ವಿಯಾಗಲಿ, ಮತ್ತೆ ಇನ್ನೂ ಸಂಸ್ಥೆ ಬೆಳೀಲಿ ಅಂತ ನಾನು ಆಶಯಿಸ್ತೀನಿ.
ರಾಜೇಶ್ ಮುದುಲಿ, ಅಂಕುರ್. हंड्रेड मीटर शुरू हो जाएगा। अगर आप लोग ना आए तो आपका टीम क्वालिफाई हो जाएगा।
ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಿದ್ದಾರೆ.
ಫ್ಲಾಗ್ ಆಫ್ ಮಾಡ್ತೀವಿ, ಇನ್ಸ್ಟ್ರಕ್ಷನ್ಸ್ ಕೇಳ್ಕೊಳ್ಳಿ. ಎಲ್ಲ ರೆಡಿ ಇದ್ದೀರಾ?
Hello hello
ಎಲ್ಲ ಫ್ಲಾಗ್ ಫ್ಲಾಗ್ ಆಫ್ ಅಂದ್ರೆ ಮೇಲ್ಗಡೆ
hello hello hello
flag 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 on ಆಯ್ತು. ಕಾಶನ್ನ ಮಾಸ್ಟರ್ ವಿಸಲ್ ಹಾಕ್ತಾರೆ. ಒಂದೇ ಸರಿ ವಿಸಲ್ ಹಾಕೋದು. ಒನ್ ಟೂ ತ್ರೀ ವಿಸಲ್ ಕೊಡಲ್ಲ, ವಿಸಲ್ ಕೊಡ್ತಾರೆ, ರೆಡಿ ಇರಿ. ಒನ್ ಟೂ ತ್ರೀ ಹೇಳಿ ವಿಸಲ್ ಯಾವ ಮಿನಿ ಮಿನಿಟ್ ಅಲ್ಲಿ ಬೇಕಾದ್ರೂ ನಿಮ್ಗೆ ಯಾವ ಸೆಕೆಂಡ್ ಅಲ್ಲಿ ಬೇಕಾದ್ರೂ ಆನ್ ಮಾಡ್ಬೋದು. Best of luck.
कृपया ट्रैक से हट जाइए, प्लीज क्लियर the track. सारे पार्टिसिपेंट अपने अपने ट्रैक में आगे बढ़ते हुए उसको पीछे नहीं कर पाएगा। टोटली चार राउंड मारना है, टोटली चार राउंड मारना है ताकि कोई भी तीन लैप में रनिंग खत्म ना कर दे।
ಡಿಬಿಆರ್ ತಂಡ ಮುಂದಿದೆ ಓಡೋದ್ರಲ್ಲಿ. ಚಪ್ಪಾಳೆ ತಗೊಂಡು ಮುಖಾಂತರ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. Second place Sonu from D B R. Third place Ajay from D B R.
ನಮಸ್ಕಾರ. ಆ, ಲಗುನ ಕ್ಲಾತಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ವಾರ್ಷಿಕ ಕ್ರೀಡಾಕೂಟ ಇವತ್ತು ಕನಕಪುರದ ಮುನ್ಸಿಪಾಲಿಟಿ ಗ್ರೌಂಡ್ನಲ್ಲಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಕ್ರೀಡಾಕೂಟವನ್ನು ಕ್ರೀಡಾ ಸ್ಫೂರ್ತಿಯಿಂದ ಎಲ್ಲರನ್ನ ಒಟ್ಟುಗೂಡಿಸಬೇಕು. ಕೆಲಸದ ಜೊತೆಗೆ ಆ, ಆಟೋಟವೂ ಸಹ ಆ, ಮುಖ್ಯ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅನುಕೂಲ ಆಗಬೇಕು, ಕ್ರೀಡಾ ಮನಸ್ಫೂರ್ತಿ ಬರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ.
Sir, ಎಲ್ಲ ಟ್ರ್ಯಾಕ್ ಇಂದ ಹೊರಗಡೆ ನಿಲ್ಬೇಕು ದಯವಿಟ್ಟು. ಟ್ರ್ಯಾಕ್ ಅಲ್ಲಿ ಯಾರು ಓಡಾಡ್ಬೇಡಿ
ನಮ್ಮ ಎಲ್ಲ ಯೂನಿಟು ದೊಡ್ಡಬಳ್ಳಾಪುರ ಇರ್ಬೋದು, ಕನಕಪುರ ಇರ್ಬೋದು ಮತ್ತು ಬೆಂಗಳೂರಿಂದ ಎಲ್ಲರೂ ಸಹ ಇಲ್ಲಿ ಸೇರಿದ್ದೀವಿ.
ಸರ್. ಎಲ್ಲ ಟ್ರ್ಯಾಕ್ ಇಂದ ಹೊರಗಡೆ ನಿಂತ್ಕೋಬೇಕು
ನಾವು ಇವತ್ತು ಇಡೀ ದಿನ ನಾವು ಈ ಒಂದು ಕ್ರೀಡೋತ್ಸವವನ್ನು ಮಾಡ್ತೀವಿ.
ಸರ್. ಎಲ್ಲ ಟ್ರ್ಯಾಕ್ ಇಂದ ಹೊರಗಡೆ ನಿಂತ್ಕೋಬೇಕು.
ಅದೇ ಥರ ಮುಂದೆ ನಮ್ಮ ವಾರ್ಷಿಕೋತ್ಸವ ಸಹ ಇದೆ. ವಾರ್ಷಿಕೋತ್ಸವ ಸಮಯದಲ್ಲಿ ಎಲ್ಲರಿಗೂ ಸಹ ಗೆದ್ದಂತಹ ಎಲ್ಲ ಒಂದು ಕ್ರೀಡಾಪಟುಗಳಿಗೆ ಆ, ಬಹುಮಾನ ವಿತರಣೆ ಇದೆ. ಈ ನಿಟ್ಟಿನಲ್ಲಿ ಕೆಲಸ ಜೊತೆಗೆ ಮನೋರಂಜನೆಯೂ ಸಹ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ದಿನ ನಮಗೆಲ್ಲರಿಗೂ ಖುಷಿ ಕೊಡುವಂತಹ ದಿನ ಆಗಿರುತ್ತದೆ. ಧನ್ಯವಾದಗಳು. ಹ್ಮ್.